ಏನು ಆರೋಪ ಸರ್, 7ನೇ ತಿಂಗಳದಾಗ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆದಂಥ ಶ್ರೀಮತಿ ಮೇನಕಾ ಜಾಧವ್ ಅವರು ನನ್ನ ಮೇಲೆ ಆರೋಪ ಮಾಡಿದ್ದರು. ಅದು ಸುಳ್ಳು ಆರೋಪ, ಸತ್ಯಕ್ಕೆ ದೂರವಾಗದ್ದು. ಏನೇ ಆರೋಪ ಮಾಡಿದ್ರು ಪ್ರೂಫ್ ಇಟ್ಕೊಂಡು ಮಾಡಬೇಕು. ಅದೆಲ್ಲ ಬಿಟ್ಟು ಸುಮ್ಮನೆ ಸುಖ ಸುಮ್ಮನೆ ನನ್ನ ಮೇಲೆ ಆರೋಪ ಮಾಡಿದ್ದರು. ಯಾಕಪ್ಪ ಅಂತ ನಾನು ಒಳ್ಳೆ ಕೆಲಸ ಮಾಡಬೇಕು, ಜನರು ಅಭಿವೃದ್ಧಿ ಕೆಲಸ ಮಾಡಬೇಕು ಅಂತ ನಾನು ಬಂದವನ ಮೇಲೆ ನಾನು ಮತ್ತೆ ನನ್ನ ಗ್ರಾಮ ಪಂಚಾಯತ್ ಕುಮಸಿ ಗ್ರಾಮ ಪಂಚಾಯತಿ ಯಲ್ಲಿರುವಂಥ ಗಣಜಲ್ಖೇಡ್ ಊರಿಗೆ ನೀರಿಲ್ಲದ ಊರಿಗೆ ನೀರು ಮಾಡುವಂಥ ಕೆಲಸ ನಮ್ಮ ಶಾಸಕರಾದ ಶ್ರೀ ಬಸವರಾಜ್ ಮತ್ತಿಮೂಡ್ ಅವರ ಸಹಾಯದಿಂದ ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ. ರಾಷ್ಟ್ರ ಮಟ್ಟ ನೋಡುವಂಥ ಕೆಲಸ ಮಾಡಿದ್ದೀನಿ. ಅದು ಬದಿಗಿಟ್ಟು ನನ್ನ ಮೇಲೆ ಸುಖ ಸುಮ್ಮನೆ ಸುಳ್ಳು ಬೋಗಸ್ ಚೆಕ್ ಬರೆಯಲ್ಲ ಥರ ಅಂತ ಹೇಳಿದ್ದು ಭಾಳ ಮನ್ಸಿಗೆ ನೋವು ತಂದಿರೋ ವಿಚಾರ. ನಾನು 2-3 ದಿವಸ ನನಗೆ ಮನುಷ್ಯ ಬಕ್ಕಳು ನೋವಾಗಿತ್ತು. ಮುಂದೆ ಈಗ ನೋಡಿ, ಈಗ PDO ಅವರೇ ಬೋಗಸ್ ಚೆಕ್ ಬರಿ ಅಂತೇಳಿ ಹಿಂಗೆ ಪ್ರೂಫ್ಗೆ ಸಾಥ್ ಬರಬೇಕು. ಹಿಂಗೆ ಪ್ರೂಫ್ಗೆ ಸಾಥ್ ಬಂದಿದ ಅದು ಒಂದು ಕಾನೂನಾತ್ಮಕ ಯಾರೇ ಅಲ್ಲಿ ನಮ್ಮ CO ಅವರಲ್ಲಿ ಯಾರೇ ಅಲ್ಲಿ ತನಿಖೆ ಮಾಡಿದ್ರು ಪ್ರೂಫ್ ಆಗಿರಬೇಕು. ಪ್ರೂಫ್ ಆಗಿ ಅದು ಸತ್ಯ ಹೊರಗೆ ಬರಬೇಕು. ಅದು ಬಿಟ್ಟು ಸುಮ್ಮನೆ ಸುಖ ಸುಮ್ಮನೆ ನನ್ನ ಮೇಲೆ ಹೇಳಿದ್ದು ಬಕ್ಕಳು ನೋವಾಗಿದೆ. ಈಗ ನೋಡಿರಿ, ಅವರೇ ಎಲ್ಲರೂ ಎಲ್ಲ ಚೆಕ್ ಎಲ್ಲ ಈಗ ಇಷ್ಟು ಚೆಕ್ಗಳು ಒಂದು 20 ಚೆಕ್ಗಳು ಅದ ನೋಡಿರಿ. ಒಂದು GST bill ಇಲ್ಲ, ಇದಕ್ಕೆ ಯಾವುದೇ ಥರದ್ದು ಯಾವುದೇ ಬಿಲ್ ಇಲ್ಲ. ಬೇಕಲ್ರಿ ಅವ್ರು ಮಾಡಿರೋದು. ಇನ್ನೊಂದು, ಅವರು ಕಲ್ತೋರ ಒಂದೊಂದು ಸರಿ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಸದಸ್ಯರಿಗೆ ಒಂದೊಂದು ಕಾನೂನಿಂದ ಏನದ ಅನ್ನೋದು ಅರಿವು ಇರಲ್ಲ. ಅವ್ರಿಗೆ ಇರ್ತದ, ಅವ್ರು ಕಲ್ತು ಬಂದಿರ್ತಾರೆ. ಈಗ ನೋಡ್ರಿ, ಈಗ ಚೆಕ್ ಬರೀತಾರ, ನನಗೆ ನಿವೇದನೆ ಕೊಡ್ತಾರ. ಈ ನಿವೇದನಕ್ಕೆ ಎಲ್ಲಿ ಅಡಕಗಳಿಲ್ಲ, ಏನಿಲ್ಲ. ಅಡಕಗಳು ಹಾಕ್ಬೇಕಲ್ರಿ, ಫೈಲಿಂಗ್ ಮಾಡ್ಬೇಕಲ್ಲ. ಯಾರೇ ನಮ್ಮ ಆಫೀಸರ್, ಚೀಫ್ ಆಫೀಸರ್ ಯಾರೇ ಬಂದ್ರಪ್ಪ ಅಂತಂದ್ರೆ ಅವ್ರಿಗೆ ತೋರ್ಸ್ಲಕ್ಕ ಫೈಲ್ ಮಾಡ್ಬೇಕಲ್ಲ. ಅದು ಏನೂ ಇಲ್ಲ, ಫೈಲ್ ಇಲ್ಲ, ಏನಿಲ್ಲ. ಬರೇ ಅವ್ರ ಮನ್ಸಿಗೆ ಬಂದಂಗೆ ಸರ್ವಾಧಿಕಾರ ನಾನೇ, ನಾ ಅಂದಿದ್ದೇ ಆಗ್ಬೇಕು. ಅಮ್ಮ ಅಮ್ಮ ಮಟ್ಟಕ್ಕೆ ಇದು ಮಾಡ್ತಾರೆ. ನಾವು ಏನಾರ ಕೇಳಿದ್ರೆ ಅಟ್ರಾಸಿಟಿ, ನೀವು ಕೇಸ್ ಮಾಡ್ತೀನಿ, ಸುಳ್ಳು ಕೇಸ್ ಮಾಡ್ತೀನಿ ಅಮ್ಮದು ಟೇಬಲ್ ಕುಟ್ಟೋದು, ಸಿಟ್ಟಿಲ್ ಮಾತಾಡೋದು. ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಇವ್ರು ಯಾರ, ಇವ್ರಿಗೂ ಹೆಂಗೆ ಸಿಕ್ಕಂಗೆ ಮಾತಾಡೋದು ಮಾತಾಡಿದ್ದಾರೆ. ಟೇಬಲ್ ಕೂತಿ ಸಿಟ್ಟಿಗೆ ಬರೋದು, ಹಂಗೆ ಮಾಡ್ತಾರೆ. ಮತ್ತು ಇನ್ನೊಂದು ಏನು ಹೇಳ್ತಾರೆ, ನಮ್ಮ MP, ನಮ್ಮ ಕಲಬುರಗಿ ಲೋಕಸಭೆ ಸದಸ್ಯರಾದ ಶ್ರೀ ರಾಧಾಕೃಷ್ಣ ಸರ್ ಅವರಿಗೂ ಅವರ ನಮ್ಮ ತಂದೆಯವರೇ ಗೆಲ್ಲಿಸ್ಯಾರ. ನಮ್ಮ ತಂದೆಯವರು BJPದಿಂದ ಕಾಂಗ್ರೆಸ್ಗೆ ಹೋಗಿ ಅವರೇ ನಾವು ನಮ್ಮ ತಂದೆಯವರೇ ಗೆಲ್ಲಿಸ್ಯಾರ. ನಾವು ಹೇಳಿದ್ದೇ ಕೇಳ್ತಾರ ಯಾರು ವಿಠಲ್ ಜಾಧವ್ ಸರ್ ಅವರು ಅಲ್ಲಿ ಅವರೇ ಹೋಗಿ ಗೆಲ್ಸ್ಯಾರ ಅಂತ ಅಮ್ಮ ಮಾತಾಡ್ತಾರೆ. ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಅವರು ನಮ್ಮ ತಂದೆಯವ್ರ ಮಾತು ಮೀರಲ್ಲ, ನಾನು ಎಲ್ಲಿ ಹೋಗಲ್ಲ, ಇಲ್ಲೇ ಇರ್ತೀನಿ ಅಂತ ಅಮ್ಮ ಘಮಂಡಿ ಮಾತಾಡ್ತಾರೆ. ಇದು ಆ್ಯಕ್ಚುಲಿ ಪ್ರಿಯಾಂಕಾ ಸರ್ ಅವರಿಗೆ ಇದು ಗೊತ್ತಿಲ್ಲ ವಿಚಾರ. ಈ ವಿಚಾರ ಇಮಿಡಿಯೇಟ್ಲಿ ಸರ್ ನೀವು ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ, ಜನ ಮೆಚ್ಚುವ ಕೆಲಸ ಮಾಡ್ತಾಯಿದ್ದೀರಿ, ಬಟ್ ನಿಮ್ಮ ಇಂಥ ಅಭಿವೃದ್ಧಿ ಇದು ಭ್ರಷ್ಟ ಅಧಿಕಾರಿಗಳು ನಿಮ್ಮ ಹೆಸರು ಖರಾಬ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇಮಿಡಿಯೇಟ್ಲಿ CEO ಅವರಿಗೆ ಕಾಲ್ ಮಾಡಿ ಇಮಿಡಿಯೇಟ್ಲಿ ಇಲ್ಲಿಂದ ಅವರಿಗೆ ಅಮಾನತು ಮಾಡಿ ಒಳ್ಳೆಯ ಆಫೀಸರ್ ನಮ್ಮ ಗ್ರಾಮ ಪಂಚಾಯತಿಗೆ ನಿಯೋಜನೆ ಮಾಡಿ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನೀವು ಅನುವು ಮಾಡಿಕೊಡ್ಬೇಕು. ಹಾಗೆ ಈ ಒಂದು ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಹುಡುಕಿ ಇವರಿಗೆ ತಕ್ಕ ಕಾನೂನು ಕ್ರಮ ಜರುಗಿಸ್ಬೇಕಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸಿಒ ಮತ್ತು ಇಒಗೆ ಯಾರಿಗಾದ್ರೂ ಭೇಟಿ ನೀಡಿ ಇದ್ರ ಬದಲಾಗ ಏನಾದರೂ ಒಂದು ಮನವಿ
ಇದ್ರ ಬದ್ದಲ್ದಾಗ ಈ ಚೆಕ್ಗಳ ಬದ್ದಲ್ದಾಗ ಈಗ ನಾನು ಭೇಟಿ ಆಗ್ಬೇಕಂತ ಹೋಗಿದ್ದೆ. ಸರ್ ಅವರು ಎಲ್ಲೋ DC office meeting ಅದಂತ ಹೋಗಿದ್ದಾರೆ. ಈಗ ಇದು ಮುಗಿಸ್ಕೊಂಡು ಅಲ್ಲಿ ಸರ್ ಅವ್ರು ಬರೋಣ, ಅವ್ರಿಗೆ ನಾನು ಭೇಟಿ ಆಗ್ತೀನಿ. ಮತ್ತು ಇದ್ರ ಹಿಂದೆ ನಾನು ಭಾಳ ಸಾರಿ ನಾನು ಅವರಿಗೆ ಮನವಿ ಮಾಡ್ಕೊಂಡಿದ್ದೆ. ಆ ಮನವಿಗೆ ಏನಾದರೂ ಸ್ಪಂದನೆ ಆಗಿಲ್ಲ.
ಟೋಟಲ್ ಎಷ್ಟು ಅಮೌಂಟ್ ಹಗರಣ ಆಗಿತ್ತು?
ಕಾಣದ
ಎಷ್ಟು ಅಮೌಂಟ್ ಚೆಕ್
ಇದು ಎಷ್ಟು ಅಮೌಂಟ್ ನಾನು ಲೆಕ್ಕ ಮಾಡಿಲ್ಲ, ಇದ್ದಿರ್ಬೋದು. ಇದು 40,000 ಚೆಕ್ ಅದ ನೋಡಿ, ಇದು 40,000 ಚೆಕ್ ಅದ. ಇನ್ನೂ 9,000, 7,000, 4,000 ಏನೇನೋ ಇದಾವೆ ಇದರಲ್ಲಿ. ಇದೆಲ್ಲ ನಾನು ಲೋಕಾಯುಕ್ತ ಕೊಡ್ತೀನಿ. ಇದು ಸಂಬಂಧಪಟ್ಟ ಅಧಿಕಾರಿಗಳು ಇವ್ರಿಗೆ ಕಾನೂನು ಕ್ರಮ ಜರುಗಿಸ್ಬೇಕು, ಇವ್ರಿಗೆ ಇಮಿಡಿಯೇಟ್ಲಿ ಇಲ್ಲಿಂದ ತೆಗಿಬೇಕು ಅಂತ ನಾನು ಆಗ್ರಹ ಮಾಡ್ತೀನಿ. ಇವ್ರಿಗೆ ಎಲ್ಲೇ ಇದ್ರಪ್ಪ ಅಂತಂತಂದರೆ ಅಭಿವೃದ್ಧಿ ಕುಂಠಿತ ಆಗ್ತದೆ. ಹಾಗಾಗಿ ಆ ಅಭಿವೃದ್ಧಿ ಒಳ್ಳೆ ಅಭಿವೃದ್ಧಿ ಆಗೋ ಸಲುವಾಗಿ ಇವರಿಗೆ ಇಲ್ಲಿಂದ ಅಮಾನತು ಮಾಡಬೇಕು, ಒಳ್ಳೆಯ ಅಧಿಕಾರಿಗಳೇ ಹಾಕಿಸ್ಬೇಕಂತ ನಾನು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಆದಂಥ ನಮ್ಮ ಪ್ರಿಯಾಂಕ್ ಖರ್ಗೆ ಸರ್ ಅವರಿಗೆ ನಾನು ಮನವಿ ಮಾಡ್ಕೋತೀನಿ.
ಅವ್ರು ಏನಾರು ಡಿಮ್ಯಾಂಡ್ ಮಾಡಿಟ್ರ ಏನು ಮೇಡಮ್ ಏನಾರು?
ಏನು ಡಿಮ್ಯಾಂಡ್ ಇಲ್ಲ, ಏನಿಲ್ಲ, ಬರೇ ಸಿಟ್ಟಿಲ್ ಮಾತಾಡೋದು. ಒಂಥರ ನನಗೆ ಏನಂತಾರೆ, ಏ ನನಗೆ ಆರಾಮಿಲ್ಲ ನೋಡು, ಏ ಹೋಗಲ್ಲ ನೋಡು, ಇಲ್ಲ ನೀವು ಗ್ರಾಮದಲ್ಲಿ ಏನೇನು ತೊಂದರೆ ಅವ ಜರ ಹೋಗಿ ನೋಡ್ರಿ ಅಂತಂದ್ರೆ, ಏ ಹೋಗೋದಾಗಲ್ಲ ನೋಡು, ಏಕೋ ಚಂದಾಗಿ ಮಾತಾಡೋದು ಹಂಗೆ. ಮತ್ತೆ ಈಗ ಹೆಣ್ಮಕ್ಳು ಆಗ್ತಾರೆ ಸರ್, ನಾವು ಗಂಡ್ಸು ಮಕ್ಳು ಆಗ್ತೇವೆ, ಏನು ಮಾತಾಡ್ಲಕ್ಕೆ ಬರಲ್ಲ. ಹಿಂಗೆ ಮೊನ್ನೆ ಯಾವುದೇ ಪಂಚಾಯತಿಗೆ ಹೋದ್ರು ಇವರು ಎಲ್ಲ ತೊಲಿ ಇದು ಜಗಳ ಅದಾವ ಇವರು. ನಾನು ಹಿಂದೆಲ್ಲ ನಾನು ಕೇಳಿದ್ದೀನಿ, ಇಲ್ಲಿ ಅವರದಾಗಿರ್ಬೋದು, ಮತ್ತೊಂದು ಎಲ್ಲೆಲ್ಲಿ ಹೋಗ್ಯಾರ ಅಲ್ಲಿ ಎಲ್ಲ ತೋಲ್ ಜಗಳ, ಒಂದು ಕೇಸ್.
ಕೊನೆಯದಾಗಿ ಈಗ ಅವರಿಗೆ ಇಲ್ಲಿಂದ ಅಮಾನತ್ ಮಾಡ್ಬೇಕು ಆಗ್ರಹ.
ಅಮಾನತು ಮಾಡಬೇಕು, ಒಳ್ಳೆ PDO ನಂಬಲ್ಲಿ ಹಾಕಬೇಕು, ನಾವು ಅಭಿವೃದ್ಧಿ ಕೆಲಸಗಳು ಮಾಡಕ್ಕೆ ಅನುವು ಮಾಡಿಕೊಡ್ಬೇಕು ಪ್ರಿಯಾಂಕ್ ಖರ್ಗೆ ಸರ್ ಅವರು.
ಆಯ್ತು.
ನನ್ನ ಹೆಸರು ಶ್ರೀಧರ್ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಕುಮಸಿ.